ಶ್ರೀ ಮಹಾಗಣಪತಯೇ ನಮಃ. ಬದಿಯಡ್ಕದ ಹೃದಯ ಭಾಗದಲ್ಲಿ ಈ gANESHOTSAVA ನಡೆಯುತ್ತದೆ. ಅದು ಕಲೆ ಕಳೆದ ಐವತ್ತ್ಮೂರು ವರ್ಷ ನಡೆದು ಐವತ್ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆಯಾಗಿದೆ. ಇದು ಸಾಕಷ್ಟು ಜನ ಹಿರಿಯರ ಒಂದು ಮನೋಭಿಲಾಷೆ ಹಾಗೆ ಸಂಘಟನೆ, ಭಕ್ತ ಜನರಿಗೆ ಅನುಗ್ರಹ ಆಗಬೇಕು ಎಂಬಂತಹ ಸದುದ್ದೇಶದಿಂದ ಈ ಗಣೇಶೋತ್ಸವವನ್ನು ಆರಂಭ ಮಾಡಿದ್ದಾರೆ. ಇದರ ಆರಂಭದ ಪುರೋಹಿತರು ಪಾಂಡೇಲು ಶಂಕರನಾರಾಯಣ ಭಟ್ರು, ಹಾಗೆ ತದನಂತರ ಪಳ್ಳತ್ರಕ್ಕ ಪರಮೇಶ್ವರ ಭಟ್ರು ನಮ್ಮ ಗುರುಗಳು. ತದನಂತರ ನಮಗೆ ಅದನ್ನು ಇಪ್ಪತ್ತೈದನೇ ವರ್ಷಕ್ಕೆ ನಾನಿಲ್ಲಿ ಪೂಜೆಗೆ ಸೇರಿಕೊಂಡಿದ್ದೇನೆ ಅವರು ಹೇಳಿ. ಹಾಗೆ ಅವರು ಬೆಳಗ್ಗಿನ ದಿವಸ ಬೆಳಿಗ್ಗೆ ಹೊತ್ತಿಗೆ ಬಂದು ಗಣಪತಿ ಹೋಮ ಮಾಡಿ ಆಶೀರ್ವಾದ ಕೊಟ್ಟು ಇನ್ನು ನೀನು ಮುಂದುವರಿಸು ಅಂತ ಹೇಳಿ ಹಾಗೆಯೇ ಹೋಗ್ತಾ ಮುಂದೆ ಇದು ಒಂದು ದಿವಸದ ಕಾರ್ಯಕ್ರಮ ಆಗಿ ಮತ್ತು ಎರಡು ದಿವಸ ಆಯಿತು. ಹಾಗೆ ಅನ್ನದಾನಗಳು, ಇಲ್ಲಿ ಬಂದಂತಹ ಭಕ್ತರಿಗೆ ಬೇಕು ಬೇಕಾದ ರೀತಿಯ ಆ ಸಿದ್ಧಿವಿನಾಯಕನು ಅವರವರ ಮನೋಭಿಲ ಇಷ್ಟವನ್ನು ಅನುಗ್ರಹಿಸ್ತಾ ಬಂದಿದ್ದಾನೆ. ಇಪ್ಪತ್ತೈದನೇ ವರ್ಷ ನಾವು ಸೇರಿದ ವರ್ಷ ಇಲ್ಲಿ ದೇವರಿಗೆ ರಜತ ಕಿರೀಟ ಬಂದಿದೆ. ಅದು ಬದಿಯಡ್ಕದ ಜಿ ಕೆ ಭಟ್ರು ಎಂಬವರು ಮತ್ತು ನಾವು ಇದ್ದುಕೊಂಡು ಅದನ್ನು ದೇವರಿಗೆ ಇರಿಸಿದ್ದು. ಅದು ಇಲ್ಲಿಯ ಒಬ್ಬರು ಶೆಣೈಗಳ ಸ್ಮರಣಾರ್ಥವಾಗಿ ಕೊಟ್ಟದ್ದು. ಹಾಗೆ ಹಲವಾರು ಭಕ್ತಾದಿಗಳ ಊರಿಂದ ಪರವೂರಿಂದ ಎಲ್ಲ ಬಂದು ಇದು ವಿಜೃಂಭಣೆಯಿಂದ ಆಗ್ತಾ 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 ಈಗ ಐವತ್ನಾಲ್ಕನೇ ವರ್ಷಕ್ಕೆ ಮುಟ್ಟಿದೆ. ಚಿನ್ನ ಬೆಳ್ಳಿ ಮುಂದಾದಂತಹ ಎಲ್ಲ ಕಾಣಿಕೆಗಳು ಅವರ ಇಷ್ಟಾರ್ಥ ಸಿದ್ಧಿ ಆಗ್ತಾ ಇದೆ, ಹಾಗೆ ಬರ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಒಂದು ದೇವರಿಗೆ ಇಲ್ಲಿಯ ಬದಿಯಡ್ಕದ ಪ್ರಸಿದ್ಧ ಅಂಕುರ ಅದರ ಪತ್ನಿಯವರು ಒಂದು ಹಲವಾರು ವರ್ಷದಿಂದ ಗರಿಕೆಯ ಮಾಲೆಯನ್ನು ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಇದನ್ನು ಸುಮಾರು ಒಂದು ವಾರದಿಂದ ಅವರು ತಯಾರು ಮಾಡಿ ಬಾಳೆ ಹಗ್ಗದಲ್ಲಿ ಮಾಡಿ ದೇವರಿಗೆ ಸಮರ್ಪಣೆ ಮಾಡ್ತಾರೆ. ಇದನ್ನು ಎರಡು ದಿವಸ ಪೂಜೆಗಿಟ್ಟು ವಿಸರ್ಜನೆ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಇಲ್ಲಿಂದ ವಿಶೇಷವಾಗಿ ರಕ್ಷೆ ಅಂತ ಕೊಡುವಂತಹದ್ದು ಆ ದೂರ್ವೆಯನ್ನು. ಈ ದೂರ್ವೆಯನ್ನು ಪ್ರತಿಯೊಬ್ಬ ಭಕ್ತರು ಕೂಡ ಕೊಂಡೋಗಿ ಅವರವರ ಮನೆಯಲ್ಲಿ ಇಟ್ಟು ರಕ್ಷೆಯನ್ನು, ದೇವರ ರಕ್ಷೆಯನ್ನು ಇಟ್ಟು ಅವರಿಗೆ ದೇವರ ರಕ್ಷಣೆ ಕೊಡ್ತಾನೆ. ಹಾಗೆ ಈ ದೇವರಿಗೆ ಸಹಸ್ರಪ್ಪ ಸೇವೆ ಒಂದು ವರ್ಷ ಒಬ್ಬ ಭಕ್ತಾದಿಗಳಿಂದ ಶುರುವಾದ್ದು. ತದನಂತರ ಮಹಾಗಣಪತಿಗೆ ಇಲ್ಲಿ ಆಗ್ತಾ ಆಗ್ತಾ ಸೇವೆ ಈಗ ಸಾಮಾನ್ಯ ಸಹಸ್ರಪ್ಪ ಸೇವೆ ಅಂತ ಹೇಳಿದರೆ ಒಂದು ಹತ್ತು ಇಪ್ಪತ್ತು ಜನರಿಂದ ಈ ಸಹಸ್ರಪ್ಪ ಸೇವೆ ನಡೀತಾ ಹೋಗ್ತದೆ. ಯಾವ ವಿಷಯವೂ ಕೂಡ ನಮ್ಮ ಕೈಯಲ್ಲಿ ಇಲ್ಲ, ಭಗವಂತನ ಇಚ್ಛೆ ಹೇಗೆ ನಡೆಯುತ್ತದೋ ಅದೇ ರೀತಿಯಾಗಿ ಇಲ್ಲಿ ನಡೆಯುವಂತಹ ಕಾರ್ಯ. ಹಾಗೆ ಈ ವರ್ಷವೂ ಕೂಡ ಈ ಎಲ್ಲ ಕಾರ್ಯ ಸದಾಭೀಷ್ಟ ಭಕ್ತರ ಸದಾಭೀಷ್ಟವನ್ನು ಆ ಸಿದ್ಧಿವಿನಾಯಕ ಮಹಾಗಣಾಧೀಶ್ವರ ಮೂರ್ತಿ ನೀಡಲಿ. ಪ್ರತಿಯೊಬ್ಬರಿಗೂ ಕೂಡ ಆ ಗ್ರಾಮಾಧಿಪತಿಯಾದಂತಹ ಸಪರಿವಾರ ಉದನೇಶ್ವರ ದೇವರು ಹಾಗೂ ಸಿದ್ಧಿವಿನಾಯಕ ಮಹಾಗಣಾಧೀಶ್ವರ ಮೂರ್ತನು ಮೂರ್ತಿ ದೇವರು ಕೂಡ ನೀಡಲಿ. ಇದು ಆವೆ ಮಣ್ಣಿನಿಂದ ತಯಾರಾಗುವಂತಹ ಮೂರ್ತಿ. ಹಾಗೆ ಹಲಸಿನ ಮರದ ಹನ್ನೆರಡು ಕೋಲು ಉದ್ದ, ಹನ್ನೆರಡು ಕೋಲು ಅಗಲದ ನಲವತ್ತೆಂಟು ಬರುವ ರೀತಿಯಲ್ಲಿ ಆ ಪೀಠದಲ್ಲಿ ದೇವರನ್ನು ಕೂತುಕೊಳ್ಳಿಸಿ ಆ ದೇವರನ್ನು ಗಣಪತಿ ಯಂತ್ರವನ್ನು ಪುರೋಹಿತರ ಮೂಲಕ ಬರಿಸಿ ಅಲ್ಲಿ ಲಕ್ಷ್ಮೀಶ ಆಚಾರ್ಯ ಎಂಬವರು ಅದಕ್ಕೆ ಅಂತಿಮ ಸ್ಪರ್ಶವನ್ನು ಕೊಡಬೇಕಷ್ಟೇ. ಹಾಗೆ ನಾಳೆ ದಿವಸ ಅಥವಾ ನಾಳೆ ದಿನ ನಾಳೆ ದಿವಸ ಅದಕ್ಕೆ ಕೊಡ್ತಾರೆ. ಹಾಗೆ ಇಲ್ಲಿಯ ಮಹಾಗಣಪತಿಗೆ ನೋಡಿದ ನೋಡಿದ ಕೂಡಲೇ ಪ್ರತಿಯೊಬ್ಬರಿಗೂ ಕೂಡ ಮೈ ಮರೆತು ಮಹಾಗಣಪತಿಯಲ್ಲಿಯೇ ಸದಾ ಇಶ್ ಇಚ್ಛೆಯನ್ನು ನೋಡುವಂತಹ ಪ್ರತಿಯೊಬ್ಬ ಭಕ್ತರು, ಮಕ್ಕಳು ಕೂಡ ಆ ಮಹಾಗಣಪತಿಯಲ್ಲಿ ಬಂದು ಒಮ್ಮೆ ಮುಟ್ಟಬೇಕು ಗಣಪತಿಯನ್ನು ಅಂತ ಹೇಳಿದಂತಹ, ಅದಲ್ಲದೆ ವಿಶೇಷ ಒಂದು ಆ ಇಚ್ಛೆಯನ್ನು ಪಡ್ತಾರೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಆ ದೇವರು ಅನುಗ್ರಹ ಮಾಡುವ ಸ್ಥಿತಿಯಲ್ಲಿ ಇಂದು ಇಲ್ಲಿ ಆಗಿ ಈ ಗಣೇಶ ಮಂದಿರ ಉತ್ತುಂಗಕ್ಕೆ ಏರಿದೆ. ಇಲ್ಲಿ ಮದುವೆ, ಉಪನಯನ ಮುಂತಾದಂತಹ ಕಾರ್ಯಗಳು ನಡೀತದೆ. ಹಾಗೆ ಈಗ ಮೂರ್ನಾಲ್ಕು ವರ್ಷದಿಂದ ಇತ್ತೀಚೆಗೆ ಗಜಲಕ್ಷ್ಮಿ ಮತ್ತು ಮಹಾಗಣಪತಿಯ ಗಣೇಶ ಮಂದಿರವನ್ನು ರಜತಮಯವಾದಂತಹ ಇದರಲ್ಲಿ ಆ ಪ್ರತಿಷ್ಠೆ ಮಾಡಿ ನಾವು ಪೂಜಿಸ್ತಾ ಬರ್ತೇವೆ. ಶನಿವಾರ ಶನಿವಾರ ದಿವಸ ಇಲ್ಲಿ ಭಜನೆ ನಡೆಯುತ್ತದೆ. ಹಾಗೆ ಈ ಚೌತಿಯ ಈ ಮೂರು ದಿವಸರಂದು ನೈವೇದ್ಯ ಇಟ್ಟು ದೇವರಿಗೆ ಪೂಜೆ ನಡೀತದೆ. ಇದೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಈ ಭಾರತ, ಅಖಂಡ ಭಾರತದಲ್ಲಿ ಇದು ಎಲ್ಲ ಕಡೆಯಲ್ಲಿಯೂ ಲೋಕಮಾನ್ಯ ತಿಲಕರು ಪ್ರತಿಯೊಬ್ಬರನ್ನು ಸಂಘಟನಕ್ಕೋಸ್ಕರ ಈ ಹುಟ್ಟು ಹಾಕಿದಂತಹ gANESHOTSAVA ಇವತ್ತು ಭಾರತದ ಉದ್ದಗಲಕ್ಕೆ ವಿಶ್ವರಾದ್ಯಂತ ನಡೆಯುತ್ತದೆ. ಎಲ್ಲರಿಗೂ ಶುಭವಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತೇವೆ.
ಬದಿಯಡ್ಕದಲ್ಲಿ ಐವತ್ನಾಲ್ಕನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವವು ಬಹಳ ವಿಜೃಂಭಣೆಯಿಂದ ನಾಳೆಯಿಂದ ಇಪ್ಪತ್ತಾರನೇ ತಾರೀಕಿನಿಂದ ಆರಂಭಗೊಂಡು ಇಪ್ಪತ್ತೆಂಟನೇ ತಾರೀಕಿನವರೆಗೆ ಕಾರ್ಯಕ್ರಮವು ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಶ್ರೀ ಗಣೇಶ ಮಂದಿರದಲ್ಲಿ ನಡೆಯಲಿದೆ. ಗಣೇಶ ಮಂದಿರದಲ್ಲಿ ಪ್ರತಿ ವರ್ಷವೂ ನಡೆಯುವಂಥ ಉತ್ಸವದಲ್ಲಿ ವಿವಿಧ ಊರಿನಿಂದ, ಕರ್ನಾಟಕ ಭಾಗದಿಂದ, ನಮ್ಮ ವಿಟ್ಲ, ಪುತ್ತೂರು, ಹಾಗೆ ಸುಳ್ಯ ಇನ್ನಿತರ ಕಡೆಯಿಂದಲೂ, ಕಾಸರಗೋಡು, ದೂರದ ಪ್ರದೇಶಗಳಿಂದ ಹೆಚ್ಚಿನ ಭಕ್ತ ಭಗವದ್ಭಕ್ತರು ಆಗಮಿಸ್ತಾ ಇದ್ದಾರೆ. ಗಣೇಶ ಬದಿಯಡ್ಕದ ಗಣೇಶೋತ್ಸವದ ಹಿನ್ನೆಲೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಬದಿಯಡ್ಕದಲ್ಲಿ ಸರ್ಕಾರಿ ಯು ಪಿ ಶಾಲೆಯಲ್ಲಿ ಆರಂಭಗೊಂಡ ಗಣೇಶೋತ್ಸವವು ಇಂದು ಸ್ವಂತ ಮಂದಿರ ನಿರ್ಮಿಸಿ ಕಳೆದ ಇಪ್ಪತ್ತೈದು ವರ್ಷದಿಂದ ಕಾರ್ಯಕ್ರಮ ನಡೆಸ್ತಾ ಬರ್ತಾ ಇದ್ದೇವೆ. ಇಲ್ಲಿ ಬರುವಂಥ ಭಕ್ತಾದಿಗಳು ತಮ್ಮ ಮನಸ್ಸಿನ ಇಚ್ಛೆಯನ್ನು ದೇವರ ಮುಂದೆ ಪ್ರಾರ್ಥನೆ ಮೂಲಕ ಸಲ್ಲಿಸಿದರೆ ಆ ಪ್ರಾರ್ಥನೆಯು ದೇವರು ಕೇಳಿಸಿ ಅವರ ಇಷ್ಟಾರ್ಥವನ್ನು ನೆರವೇರಿಸಿಕೊಡುತ್ತಿದ್ದಾರೆ. ಯಾಕೇಳಿದರೆ ಈಗಾಗಲೇ ಹಲವರಿಗೆ ವೈವಾಹಿಕ ತೊಂದರೆ ಇದ್ದಲ್ಲಿ ಅವರಿಗೆ ವಿವಾಹ ಭಾಗ್ಯವನ್ನು ಕಾಣಿಸಿಕೊಟ್ಟಿದ್ದಾರೆ. ಹಾಗೆ ಮಕ್ಕಳಾಗದವರಿಗೆ ಮಕ್ಕಳ ಭಾಗ್ಯವನ್ನು ಕಾಣಿಸಿಕೊಟ್ಟಿದ್ದಾರೆ. ಹಾಗೆ ಹಲವಾರು ಭಕ್ತರು ತಮ್ಮ ಹರಿಕೆಯನ್ನು ಹೇಳಿಕೊಂಡು ದೇವರ ಮುಂದೆ ಪ್ರಾರ್ಥಿಸಿ ಪ್ರಸಾದವನ್ನು ಸ್ವೀಕರಿಸಿ ಮುಂದಿನ ವರ್ಷ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಹೋಗುವವರಿದ್ದಾರೆ. ಹಾಗೆ ವಿವಿಧ ಭಾಗದಿಂದ ಬದಿಯಡ್ಕಕ್ಕೆ ಬಂದು ಕಾರ್ಯಕ್ರಮವನ್ನು ಚಂದಗಾಣಿಸಿ ಹೆಚ್ಚಿನ ಜನರು ಕೊಡ್ತಾ ಇದ್ದಾರೆ. ಹಾಗೆ ಈ ನಾಳ್ದು ಐವತ್ನಾಲ್ಕನೇ ವರ್ಷದ ಗಣೇಶೋತ್ಸವ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಊರಿನ ಪರ ಊರಿನ ಎಲ್ಲ ಭಗವದ್ ಭಕ್ತರು ಭಾಗಿಗಳಾಗಿ ಶ್ರೀದೇವರ ಪ್ರಸಾದವನ್ನು ಸ್ವೀಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಯಪೂರ್ವಕ ವಿನಂತಿ. ಇಪ್ಪತ್ತೆಂಟನೇ ತಾರೀಕಿನಂದು ಗಣೇಶೋತ್ಸವದ ಕೊನೆಯ ದಿನವಾಗಿದ್ದು, ಆವತ್ತು ದೇವರ ಶೋಭಾಯಾತ್ರೆಯು BADIADKA ಪೇಟೆಯ ವಿವಿಧ ಭಾಗಗಳಲ್ಲಿ ಸಂಚರಿಸಿ ಪೆರಡಾಲ ಶ್ರೀ ಉದನೇಶ್ವರ ಕ್ಷೇತ್ರದ ಬಳಿಯಲ್ಲಿರುವಂತಹ ವರದಾ ನದಿಯಲ್ಲಿ ನಿಮಜ್ಜನ ಕಾರ್ಯಕ್ರಮ ನಡೆಯಲಿದೆ. ಈ ಸಂದರ್ಭದಲ್ಲಿ ಶೋಭಾಯಾತ್ರೆಯಲ್ಲಿ ಬದಿಯಡ್ಕದ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಹಲವು ಕಾರ್ಯಕ್ರಮಗಳು ನಡೆಯಲಿದೆ. ಅದರಲ್ಲಿ ಸಿಂಗಾರಿ ಮೇಳ, ವಯಲಿನ್ ಕಾರ್ಯಕ್ರಮ, ಸಂಚಾರಿ ರಸಮಂಜರಿ, ಪಂಚವಾದ್ಯ, ಕುಣಿತ ಭಜನೆ, ನಾಸ್ ನಾಸಿಕ್ ಬ್ಯಾಂಡ್, ತಾಳವಾದ್ಯಗಳೊಂದಿಗೆ ಡಿ ಜೆ, ಸ್ತಬ್ಧಚಿತ್ರ, ಚಿಟ್ಟೆ ಕುಣಿತ, ಡಿಜಿಟಲ್ ಡೋಲ್ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಈ ಕಾರ್ಯಕ್ರಮವು ವಿವಿಧ ಸಂಘ ಸಂಸ್ಥೆಗಳ ಪ್ರಾಯೋಜಕತ್ವದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಕಾರ್ಯಕ್ರಮ ಚಂದಗಾಣಿಸಿಕೊಡಬೇಕಾಗಿ ವಿನಂತಿ.